ಯಪ್ಪ.
ಈಕೇನ್ ಮಾಡಕತ್ತಾಳ ಅಂತ?
ಏನಿಲ್ರಿ.
ಏನ್ ಮಾಡಕತ್ತಿದಿ?
ಏನಿಲ್ರಿ.
ಹೋಗ್ ಚಾ ಮಾಡ್ಕೊಂಬಾವು.
ಹಾ, ಹೋಗ್ತೀನಿ.
ಹೋಗ್.
ಹೂ ಅಂದ್ರ ಹುಬ್ಬಳ್ಳಿಂದ ತರ್ತೇನಿ ಹೂವ, ಇಳಕಲ್ ಸೀರೆ ಉಡ್ತೇನಂದ್ರ ಫೋನ್ ಪೇ ಮಾಡವ. ಹೂ ಅಂದ್ರ ಹುಬ್ಬಳ್ಳಿಂದ ತರ್ತೇನಿ ಹೂವ, ಉಡ್ತೇನಂದ್ರ ಫೋನ್ ಪೇ ಮಾಡವ.
ಮತ್ತ ಅಲ್ಲೇ ನಡ್ಸಿದಿ. ಏನ್ ಎದಕ್ ಕಳ್ಸಿದ್ ನಿನಗ?
ಅವ್ವ ಅತ್ತಿ, ಹಿಂಗ್ಯಾಕ್ ಮಾಡ್ತೀರಿ ನೀವು? ಯಾವಾಗ ನೋಡ್ತೀರಿ ಅವಾಗ ಸಿಡ್ಪಿಡಿ ಸಿಡ್ಪಿಡಿ.
ಎದಕ್ ಕಳ್ಸಿದ್ ನಿನಗ ಹೇಳ ನೀ.
ಹಿಂಗ್ಯಾಕ್ ಮಾಡ್ತೀರಿ? ಮಾಡ್ಕೊಂಡ್ ತರ್ತೀನ್ರಿ ಚಾ, ಅಲ್ಲಿಗೆ ಓಡಾತದ ಏನ್ರಿ?
ಈ ಮೊಬೈಲ್ ಎಲ್ಲಿ ಓಡೋತದ?
ಈಗ ನೆಟ್ಟಿ ಮಧ್ಯಾಹ್ನದಾಗ ನಿಮ್ಗೆ ಚಾನೇ ಕುಡಿಯಂಗ ಅನಸ್ತದ್ರಿ? ಸುಮ್ ಕುಂದ್ರಿ ಜರ.
ನಾ ಎಷ್ಟ್ ಹೇಳ್ದಾಟ ಮಾಡೋದ್ ಕಲೀನಿ.
ಈಗ ನಾ ಮಧ್ಯಾಹ್ನದ ರೀ ಅತ್ತಿ, ಚಾ ಚಾ ಟೈಮ್ ಆಗಿಲ್ರಿ ನಾ.
ಹೋಗು, ನೀ ಚಾ ಮಾಡೋದ್ ಕಲಿ, ಚಾ ಮಾಡೋಗು. ಹೆಚ್ಚಿಗೆ ಮಾತಾಡ್ಕೋಬೇಡ ನೀ.
ಎಂತ ಇರ್ತೀರಿ ನೀವು ಒಂದ ಕಡೆ ನಾನ್ ಸುತ್ತ ಇರ್ತಿರ್ಲ ಯಾವಾಗ ಬಿ ಯಾವಾಗ ಬಿ ಪಟ್ನೆ.
ತಾ ಇಲ್ಲಿ ಮೊಬೈಲ್ ತಾ, ಮೊಬೈಲ್ ತಾ, ತಾ ಮೊಬೈಲ್ ತಾ.
ಇಲ್ರಿ ಅತ್ತಿ, ಮಾಡ್ಕೊಂಡ್ ಬರ್ತೀನಿ ಹೋರಿ.
ಬೇಡ, ನೀ ಹ್ಯಾಂಗ ಮಾಡ್ತಿ ನನಗೆಲ್ಲ ಗೊತ್ತದ. ತಾ ಮೊಬೈಲ್ ತಾ, ಮೊಬೈಲ್ ತಾ, ಮೊಬೈಲ್ ತಾ.
ಅತ್ತಿ ಜರ ಹೇಳೋದ್ ಕೇಳ್ರಲ್ಲ, ಹಿಂಗ್ಯಾಕ್ ಮಾಡ್ತೀರಿ ಅತ್ತಿ? ನೋಡ್ರಿ ಮತ್ತ ದೊಡ್ಡವ್ರ ರೆಸ್ಪೆಕ್ಟ್ ಕೊಡ್ಲತ್ತೀನಿ, ಹಿಂಗ್ಯಾಕ್ ಮಾಡ್ತೀರಿ?
ಏನ್ ಮಾಡಾಕಿದ್ದಿ? ಏನ್ ಮಾಡಾಕಿದ್ದಿ? ಏನ್ ಮಾಡ್ತಿ?
ಸರಿ ಕೊಡ್ತೀನಿ.
ತಾ ಮೊಬೈಲ್ ತಾ, ಚಾ ಮಾಡು, ಆಮ್ಯಾಗ ಮೊಬೈಲ್
ಕೈ ಮುದಿಕ ಒಂದ್ ನನ್ ಸುತ್ತೇ ಇರ್ತದ ಯಾವಾಗ ನೋಡ್ತೇವಾಗ. ಇದಕ್ಕ ಏನ್ ರೀಲ್ಸ್ ಗೊತ್ತಿದ್ದುರಿ ಅಲ್ಲ ಇದಕ್ಕ. ಅವಾಗಿನ ಕಾಲದಾಗ ಏನ್ ರೀಲ್ಸ್ ಏನ್ ಗಿಲ್ಸ ಇದು ದಿಮಾಕ್ ಮಾಡ್ತಾ ಇದಕ್ ರೀಲ್ಸ್ ಗೊತ್ತಿರೋದಿತ್ತು ಇದಕ್ಕ. ಯಾವಾಗ ಬಿ ಇದು ಬಿ ಬರೇ ರೀಲ್ಸ್ನಾಗೆ ಕುಂದಿರ್ತಿತ್ತು. ರೀಲ್ಸ್ ಗೊತ್ತಿಲ್ಲಿಕ್ಕಿಗಿನ ರೀಲ್ಸ್ ಹವಾ ಹತ್ತಿಲಿಕ್ಕಿಗಿನ ಮುದುಕಿ ಕೈ ಮುದುಕಿ. ಈಗ ರತಿ ಚಾ ತಗೋರಿ.
ತಂದಿ.
ಹಾಂ ಕೊಡ್ರತಿ ಮೊಬೈಲ್ ಮೊಬೈಲ್ ಕೊಡ್ರತಿ.
ಅಡಿಗೆ ಯಾರು ಮಾಡ್ಬೇಕು? ನಿಮ್ಮ ಅಪ್ಪ ಮಾಡ್ತಾನ ಬಂದಿ.
ನೋಡ್ಕೊತ್ ಮಾಡ್ತೀನಿ ಕೊಡ್ರಿ.
ಹೋಗ್, ಅಡಿಗೆ ಮಾಡತಾನ, ಮೊಬೈಲ್ ನೆನ್ಸ್ಬೇಡ. ಅಡಿಗೆ ಮಾಡಿ ಉಳ್ಳುಕ್ ತರ್ಬೇಕು ನೀ.
ಅತ್ತಿ ಒಂದೇ ರೀಲ್ಸ್ ಮಾಡದರಿ ಇವತ್ತ ಅತ್ತಿ, ಚಲೋ ರೆಡಿ ಆಗೇನ್ರಿ ಅತ್ತಿ, ಹಿಂಗ್ ಮಾಡ್ಬೇಡ್ರಿ.
ಹೋಗು. ರೀಲ್ಸ್ ಎಲ್ಲಿ ಓಡೋಗಲ್ಲ, ನೀ ಬಿ ಎಲ್ಲಿ ಓಡೋಗಲ್ಲ. ಹೋಗು.
ಕೊಡ್ರಿ ಅಲ್ಲ ಅತ್ತಿ, ಒಂದ್ ಹಿಂಗ್ಯಾಕ್ ಮಾಡ್ತೀರಿ?
ಕೊಡಲ್ಲ, ಕೊಡಲ್ಲ.
ಒಂದೇ ಮಾಡ್ತೀನಿ ಕೊಡ್ರಿ ಅತ್ತಿ, ಹಂಗ ಮಾಡ್ಬೇಡ್ರಿ ಅತ್ತಿ.
ಹ್ಯಾಂಗ ಮಾಡಬೇಡ.
ಅತ್ತಿ ಕೊಡ್ರಿ, ಹಿಂಗ್ಯಾಕ್ರಿ ನೀವು ಬಿ?
ಹೋಗ್ ಅಡಿಗೆ ಮಾಡಿ ಹೋಗು ನೀ. ಎಂತ ಅಟ್ರಿ ಬೀಳ್ತ್ಯಾ ನೀನ? ಹೋಗು.
ಮುದುಕಿದ್ ಯಾವತ್ತು ನೋಡ್ತೇವ ಕಿರ್ಕಿರಿ ಕಿರ್ಕಿರಿ ಕಾಳು ಮುದುಕಿ ಬರೇ ಅದೇ ಮಾತು.
ಈಗ ರತ್ತಿ ತೋರಿ, ಊಟ ತೋರಿ.
ರೊಟ್ಟಿ ಮಾಡನ್ನ ಅಪ್ಪುಳಿ ಹುರ್ಕೊಂಡ್ ತಂದಿದಿ.
ಇಲ್ರಿ ಅತ್ತಿ, ನಂಗೆ ಅಡ್ಜಸ್ಟ್ ಮಾಡ್ಕೋರಿ ಅತ್ತಿ, ಕೈ ಬೇನೆ ಆಗ್ಯಾವ್ರಿ.
ರೀಲ್ಸ್ನ್ಯಾಗ ಏನ್ ಬೀಳಲಾಗ್ಯದ ನಿನಗ ತಲ್ಯಾಗ? ಏನ್ರೇ ಮಾಡ್ಲಿ ನಿನಗ ನಾ?
ಇಲ್ರಿ ಅತ್ತಿ, ಕೈ ಬೇನೆ ಆಗ್ಯದ್ರಿ ಅತ್ತಿ.
ಎಂತದ್ ಬಂದ್ ಕೂತಿ ನಾನ್ ಸುತ್ತ.
ತಲಿ ಬಿ ನೈಸುತ್ತದ್ರಿ ಅತ್ತಿ, ಭಾಳ ಕಣ್ಣು ನೈಸುತ್ತಾವ್ರಿ ಅತ್ತಿ ನಾನು, ಅದಕ್ಕೆ ರೀ.
ಯವ್ವ, ಬಾಳ ಹೊಗೆ ಹತ್ತದ ನೋಡ್ ನಿನಗ.
ಮತ್ತು ಒಲಿ ಮ್ಯಾಗ ಮಾಡೋದಿಲ್ರಿ ಅಡ್ಗೆ, ಹಿಂಗ್ಯಾಕ್ ಮಾಡ್ತೀರಿ?
ಹಿಡಿ.
ಹೂವ ಟೈಮ್ ಒಂದು 5 ಆಗ್ಯದ. ಹಂಗೆ ಮಾಡ್ಲತ್ತ, ನನ್ ಪೂಜಾ ಟೈಮ್ ಆಗ್ಯದ, ಹೂವ ತರ್ಬೇಕು ಈಗ ಜಲ್ದಿ ಹೋಗಿ.
ತಂಗಿ ದೀಪಾ, ಏನ್ ಮಾಡಕತ್ತಿದಿ? ನಂಗ್ ನಿದ್ದೆ ಹೊಂಟದ, ಜರ ಆಸ್ ಕೊಡ್ಬಾ.
ಹಾ ರತ್ತಿ, ಬಂದಾರಿ, ದೇವ್ರ ಪೂಜಾ ಮಾಡ್ತೀನ್ರಿ. ಓಂ ರೀಲ್ಸಾಯ ನಮಃ, ಓಂ ಇನ್ಸ್ಟಾಗ್ರಾಮಾಯ ನಮಃ, ಓಂ ಫೇಸ್ಬುಕ್ಕಾಯ ನಮಃ, ಓಂ ಶೇರ್ ಚಾಟಾಯ ನಮಃ, ಓಂ ಯೂಟ್ಯೂಬಾಯ ನಮಃ, ಓಂ ಯೂಟ್ಯೂಬಾಯ ನಮಃ, ಓಂ ಇನ್ಸ್ಟಾಗ್ರಾಮಾಯ ನಮಃ, ಓಂ ನಮಃ ಶಿವಾಯ. ಅಪ್ಪ ಮೊಬೈಲ್ ದೇವ್ರೇ, ನಾನು ಬಿ ರೀಲ್ಸ್ ಮಿಲಿಯನ್ ಗಟ್ಲೆ ಓಡ್ಲಪ್ಪ. ನಾ ಹಿಂಗೆ ರೀಲ್ಸ್ ಮಾಡ್ಕೋತ ಮಾಡ್ಕೋತ ಭಾಳ ಬೆಳಿಲಪ್ಪ ದೇವ್ರೇ. ನಾ ಯೂಟ್ಯೂಬ್ನ್ಯಾಗ ಫೇಮಸ್ ಆಗ್ಲಿಪ್ಪ ದೇವ್ರೇ. ನಾಲ್ಕು ಮಂದಿ ಕೂನ ಹಿಡ್ಯಂಗ ಆಗ್ಲಿಪ್ಪ ದೇವ್ರೇ ಹೊರಗೆ ಹೋದ್ರ. ಓಂ ನಮಃ ಶಿವಾಯ, ಓಂ ಮೊಬೈಲ್ ನಮಃ ಶಿವಾಯ.
ಹ್ಮ್. ಹ್ಮ್.
ನಾನು ಸಾವಿರ ಗಟ್ಲೆ ಕೋಟಿಗಟ್ಟಲೆ ರೀಲ್ಸ್ ಅಲ್ಪ ಫೇಮಸ್ ಆದ್ ನಾ ಬಿ. ಓಂ ನಮಃ ಶಿವಾಯ. ಯಾವಾಗ ಮಾಡ್ಲತ್ತ ಈಗ ಮತ್ತ ಯಾವಾಗ ಮಾಡ್ಲಿ? ದಗ ಸುತ್ತದ ಫ್ಯಾನ.
ಈ ಮುದುಕಿ ಮಡ್ಸ್ ಮುದುಕಿ ಫ್ಯಾನ್ ಬಿ ಇಟ್ಟಿಲ್ ಬಾ ಒಂದು. ನಮ್ಮ ರೀಲ್ಸ್ ಮಾಡೋಕೆಲ್ಲ ತಕ್ಲೀಪ. ಯಾವ್ದು ಮಾಡ್ಲೀಗ? ಯಾವ್ದು ಮಾಡ್ಲತ್ತ? ನಿಮ್ಮಪ್ಪಗ ನಾ ಬಡವ ಅನ್ಸಿನೇನ, ಈಗ ಬಂದ ನೋಡ ನನ್ನ ಮುಂದ ನಿನ್ನ ಗಂಡ ಬಡವನ. 2 ವರ್ಷದಾಗ ಬೆಳೆದನ.
ನಿಮ್ಮಪ್ಪಗ ನಾ ಕುಡುಕ ಅನ್ಸಿನಿ.
ಮುದುಕೊಂದು ಆ ಸಂದಿತಿ ಬರ್ತದಿಲ್ಲ ಅಂದ್ರ.
ಈಕಿಗ ಹಾಸ್ ಅಂದಿದ ಏನೇನ್ ಮಾಡೋಗತ್ತ ತಾಯ್ಕಿ? ನನ್ ನೋಡ ಹೋಗಿ ನೋಡಬೇಕಾಗ್ತದ. ಮತ್ತ ನಡ್ಸಿದ್ನೆ. ಬೈ ಮೊಬೈಲ್ ತಾ, ಮೊಬೈಲ್ ತಾ, ಮೊಬೈಲ್ ತಾ, ಮೊಬೈಲ್ ತಾ.
ಅತ್ತಿ ಅತ್ತಿ ಇಲ್ರಿ, ಇಲ್ಲ ಹಾಸ್ತೀನಿ ಹಾಸ್ತೀನಿ ಹಾಸ್ತೀನಿ.
ಹಾಸ್ದ ಬೆಳಗ್ಗೆ ಮೊಬೈಲ್ ಕೊಡ್ತಾನೆ ನನಗ. ನಿದ್ದೆ ಹೊಂಟ ಅವಾಗಿನಿದೆ ಇದು ಇದು ಮಾಡತ್ತಿದ.
ಇಲ್ರಿ, ಹಿಂಗ್ಯಾಕ್ ಮಾಡತ್ತೀರಿ ಅತ್ತಿ? ಇನ್ನ 8 ಬಿ ಆಗಿಲ್ರಿ ಟೈಮ್.
ಮೊಬೈಲ್ ಏನ್ ತಂದಿದಿಲ್ರಿ?
ಹಿಂಗ್ಯಾಕ್ ನೀವು ಬಿ ಬರ್ರಿ, ಹಾಸಿದ ನೋಡ್ರಿ, ಮಕ್ಕ ಬರ್ರಿ. ತರ್ರಿ ಮೊಬೈಲ್, ತರ್ರಿ ಮೊಬೈಲ್.
ಮೋದಿ ನೋಡಿ ಆ ಕಡೆ ಮಾಡ್ಯಾಳ. ಎಲ್ಲೂ ಕೂತಾರಪ್ಲೆ.
ಮಕ್ಕೋರಿ, ಮತ್ತೆ ಮುಂಜಾನೆ ತಗೋತೀರಿ, ಕೊಡ್ರಿ ಮೊಬೈಲ್.
ಬೀಳ್ ನೆಲಕ್ ನೀ ಬಿ ಅದ್ರಾಗ ಸಾಯ್ಬೇಡ.
ಆಯ್ತು ತೋರತ್ತಿ, ನೀವು ಒಂದು ರೀಲ್ಸ್ ಮಾಡಾಕ್ತೀರಿ ಮುಂಜಾನೆ, ಅಟ್ಯಾಕ್ ಟೆನ್ಷನ್ ತಗೋತೀರಿ? ನಾನೀ ಒಂದು ಕಲ್ತಿಗೆ ರೀಲ್ಸ್ ಮಾಡಮ್ರಿ.
ರೀಲ್ಸ್ ಮಾರ್ಯಾಕ ನಡಿ ಆ ಕಡೆ ನಿನ್ನ ನಡಿ ಹೋಗ ಮಕ್ಕೋತ. ಯಾವ ಥರ ಮಾಡ್ತಾವ ನೋಡಿ ಹಾಸುತ್ತ.
ನೋಡ್ ನೆಲಕ ನಂದು ಈ ಕಡೆ ನಡೆಯವೇ ಚಾಲು ಹಂಗೆ. ಇಪ್ಪ ಇವ ನನಗೆ 10K followers ಆದ್ರು ಈ ಪ್ರೀತಿಗಾಗಿ. ಇವ್ವ ನನಗೆ ದೋನ್ಸೆಕೆ ಆದ್ರು ಫಾಲೋವರ್ಸ್, ದೋನ್ಸೆಕೆ ಆದ್ರು. ಚಪ್ಪಾಳೆಗಾಗಿ, ಅಭಿಮಾನಕ್ಕಾಗಿ, ಕನಸು ಕಂಡೆ ನಾನು. ಇವ ನನಗ 1 ಮಿಲಿಯನ್ ಆದ್ರೂ ಫಾಲೋವರ್ಸ್. ಅತ್ತಿ ಬರ್ರಿ, 1 ಮಿಲಿಯನ್ ಆದ್ರೂ ಬರ್ರಿ ಫಾಲೋವರ್ಸ್. ಅತ್ತಿ ಬರ್ರಿ, ಅತ್ತಿ ಅತ್ತಿ ಬರ್ರಿ ಬರ್ರಿ, 1 ಮಿಲಿಯನ್ ಆದ್ರೂ ಬರ್ರಿ. ಅಭಿಮಾನಕ್ಕಾಗಿ ಕನಸು ಕಂಡೆ ನಾನು, ಕನಸುಗಾತಿ ನಾನು. ಕೇಕರೆ ತರ್ಲಿಕ್ಕೆ ಹೋಗ್ಬೇಕಾಗ್ತದೆ ಈಗ ಹೋಗಿ. ಅಂತೂ ಇಂತೂ ಫಾಲೋವರ್ಸ್ ಬಂತು, ಅಂತೂ ಇಂತೂ ಕೇಕ್ ಬಂತು.
ಹೇಳ ಮತ್ತ ಹುಚ್ಚ ಏನ್ ನೋಡಿದ್ರೆ ನನ್ ಮಗ ಸುಮ್ಮನೆ ತಂದ್ ಕೊಟ್ಟಿದ್ ಮೊಬೈಲ.
ಏನಾಯ್ತ್ರಿ ಅತ್ತಿ?
ಹೇಳು ಹೇಳ ಹೇಳು, ನಡಿ.
ಯಾಕ್ರಿ ಅತ್ತಿ, ಏನಾಯ್ತ್ರಿ? ಏನಾಯ್ತ್ರಿ ಅತ್ತಿ?
ಏನಾಗ್ತದ?
ಏನಾಗ್ಯದ?
ಹುಚ್ಚಾಗಿದೀನಿ. ಏ ಪೂರಾ ತೆರಿ ಹೋಗಲ್ಲ ನಿಂದ ಇದ್ರಾಗೆ ಮೊಬೈಲ್ನಾಗೆ.
ಯಾಕ್ರಿ ಅತ್ತಿ, ಏನಾಯ್ತ್ರಿ?
ನಿದ್ದೆ ಗಂಡಾಗ ಬಡ್ಬಡಸಗತ್ತಿದಿ, ಗೊತ್ತಾಗಿಲ್ಲ ನನಗ.
ಏನ್ರಿ ಅತ್ತಿ, ಏನ್ ಬಡಬಡ್ಸಿಲ್ರಿ?
ರೀಲ್ಸ್ ಮತ್ತೇನು ಹುಚ್ಚ?
ರೀಲ್ಸ್ ರೀ ಏನೇನ್ ಅಂದೇನ್ರಿ ಅತ್ತಿ?
ಅದು ಬಿ ಹೇಳ್ಬೇಕು ನಿನಗ. ಅದು ಇದು ಏನೇನ ಅಲ್ಲೂ ಗೊತ್ತಿದ್ ಬಕ್ಕುಳೆ.
ಮಿಲಿಯನ್ ರೀ ಅಂದ್ರಿ.
ಹ್ಞೂ, ಚಪ್ಪಾಳೆಗಾಗಿ ಆತ. ಎಲ್ಲಿ ಚಪ್ಪಾಳೆಗಾಗಿ? ಹಲೋ ಎಲ್ಲರಿಗೂ ನಮಸ್ಕಾರ.
ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರ, ಎಲ್ಲಾ ಹೆಣ್ಮಕ್ಳು ಆಗ್ಲಿ ಗಂಡ್ಮಕ್ಳು ಆಗ್ಲಿ ಸಣ್ಣ ಸಣ್ಣ ಮಕ್ಕಳು ಆಗ್ಲಿ ಅವು ಸುದೇ ಮೊಬೈಲ್ನಾಗೆ ಮುಳುಗುತ್ತಾವ ರೀಲ್ಸ್ ನೋಡಾರ್ದಾಗ. ರೀಲ್ಸ್ ಏನ್ ನಿಮ್ಗೆ ಏನ್ ಗಳಿಕಿ ತಂದ್ ಕೊಡೋದಲ್ಲ ಏನಲ್ಲ, ಅಟ್ಟೆ ನೋಡ್ರಿ, ಬ್ಯಾಡ ಅನ್ನಲ್ಲ ಅಂದ್ರ ಅಟ್ಟೆ ಲಿಮಿಟ್ ಮ್ಯಾಲ ನೋಡ್ರಿ. ಇಲ್ಲಂದ್ರ ಹಿಂಗೆ ಹುಚ್ಚಾಗ್ಬೇಕಾತ ನೋಡು. ನಿದ್ದಿ ಗಣ್ಣಾಗ ಬಿ ಬಿಡಲ್ಲ ನಿಮಗ್ ರೀಲ್ಸ್ಗಳು, ಕಾಡ್ತಾನೆ ಇರ್ತಾವ ಹಂಗೆ. ಒಂದ್ ಆಕಿ ನಾ ಹಂಗ ಹತ್ತಿದ್ ನೋಡು 1 ಮಿಲಿಯನ್ ಫಾಲೋವರ್ಸ ಅದು ಇದು ಅಂದಿ ಹಂಗೆ ಕನಸ್ನ್ಯಾಗ ಬಿ ಬರ್ತಾವ. ಇದೇನ್ ಕಟ್ ಕತಿ ಅಲ್ಲ, ನಮ್ ಊರಾಗ ಮೊನ್ನೆರೇ ಆಗಿತ್ತು. ಹಾಗನ ನನ್ ಫ್ರೆಂಡ್ದು ನೋಡಿ ಅದೇ ಅದೇ ಕನಸಿಂದ ನಿಮ್ ಮುಂದ್ ಕತಿ ಮೂಲಕ ತಂದಿದ್ದೆವು. ಇದು ವಿಡಿಯೋ ಇಷ್ಟ ಆದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ತ ಸಬ್ಸ್ಕ್ರೈಬ್ ಮಾಡ್ರಿ ನಮ್ ಚಾನಲ್ಗ, ಮತ್ ಕಮೆಂಟ್ ಮಾಡ್ರಿ. ಕಮೆಂಟ್ ಮಾಡ್ಕೆ ತಿಳಿಸ್ರಿ ಹ್ಯಾಂಗ ಆಗ್ಯದ ಇದು ವಿಡಿಯೋ ಅಂದಿ. ನಮಸ್ಕಾರ.